Welcome back ಕುಡಂಜಿ ಹೊಸ ವಿಡಿಯೋ ಸ್ವಾಗತ. ನಮಸ್ಕಾರ ಕರ್ನಾಟಕ, ಗುಡ್ ಮಾರ್ನಿಂಗ್ ತುಳುನಾಡು ಪೂರಕ್ಲೆಗ್ ಸ್ವಾಗತ ಸುಸ್ವಾಗತ. ಇನ್ನಿಂತ ಅಂಜಿ ಎಲ್ಲಿ ವೀಡಿಯೋಡು ನಿಕ್ಲೆಗ್ ನಾರದ ಜಾತ್ರೋತ್ಸವದ ಒಂಜಿ ಎಲ್ಲಿ ಒಂದು ಪತ್ರಿಕೆದ ಬಿಡುಗಡೆ ಆತನೆ ಅಂಚ ಆಯ್ತೊಂಜಿ ಒಂಜಿ ಎಲ್ಲಿಯ ವೀಡಿಯೋ ಅನ್ಬೇಕಂದು ಮಿನಿ ಬ್ಲಾಗ್. ಇತ್ತೆ ನಮನ ನಾರಾಯಣ ಜಾತ್ರೋತ್ಸವ ಉಂಡ ಇತ್ತ ಬಗ್ಗೆ ಎಲ್ಲಿಯ ಮೀಟಿಂಗ್ ಇತ್ತಂದ್ರೆ ಆಯ್ತಾರ ಐಕಿತ್ತ ಒಂಜಿ ಎಲ್ಲಿಯ ಹೆಂಗೆ ಎನ್ನಂಜಿ ಎಲ್ಲಿಯ ವೀಡಿಯೋ ಬಂದೆ ಆಯ್ತಾ. ಪತ್ರಿಕೆ ಅಲ್ಪುಂಡೇನ ಬೈಕ್ ಉಂಡು ಐನ್ ತೋಜಪಾವ ನಿಕ್ಲೆಗ್ ಆಯ್ತಾ. ಇಂಟ್ರೋಡ್ಲು ಆಯ್ತ ಬಗ್ಗೆ ಉಂಡು. ಓಕೆ, ನಮ್ಮ ಎಲ್ಲಿಯ ವೀಡಿಯೋ ಆಯ್ತಾ ಪ ಮೀಟಿಂಗ್ದ ಬಗ್ಗೆ. ಓಕೆ, ತೋಜಪ ಪತ್ರಿಕೆ ಆಯ್ತಾ ಬೊಕ್ಕ ಬರ್ಪು. ಒಂದು ನಮ್ಮನ ನಾರವಿದ ಒಂಜಿ ಸೂರ್ಯನ ದೇವಸ್ಥಾನದ ವಿನಿ ಸವಿನಯ ಆಮಂತ್ರಣ ಪತ್ರಿಕೆ ನಮ್ಮನ ಫೆಬ್ರವರಿ ಇರುವತ್ತೆಂಬ ಮಾರ್ಚ್ ಒಂಬತ್ತು ತಾರೀಕು ಮುಟ್ಟ ಉಂಡು ನಮ್ಮನ ಜಾತ್ರೋತ್ಸವ ಬ್ರಹ್ಮಕಲಶೋತ್ಸವ ಬೊಕ್ಕ ಅಷ್ಟಬಂಧ ಬ್ರಹ್ಮಕಲಶೋತ್ಸವ. ಮಾತೆರ್ಲ ಬರೋಡು ಎನ್ನ ವೀಡಿಯೋ ಏರ್ಪುರ ತೂಪನ್ ಗೊತ್ತಿಜ್ಜಿ ಅಣ್ಣ ಪೂರಕ್ಲೆಗ್ ಒಂಜಿ ಆಮಂತ್ರಣ ಪತ್ರ. ಸು ಶ್ರೀ ಕ್ಷೇತ್ರ ಸೂರ್ಯನಾರಾಯಣ ಪ್ರಸನ್ನ ದೇವಸ್ಥಾನ, ಬೆಳ್ತಂಗಡಿ ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆ. ನಿಕ್ಲೆಗ್ ಪೂರಕ್ಲೆಗಳ ಮೋಕ್ಯದ ಸ್ವಾಗತ. ಎನ್ನ ಚೂರು ಗಂಟಲು ಸಮಸ್ಯೆ ಆಯ್ತು ನಂಚ ಅಂತ ಪಾತೆರ ಒಂಜಿ. ಓಕೆ ಗೈಸ್, ಮುಂದೆ ಒಂದು ಅಲ್ಪ ನಮ್ಮನ ನಾರಾಯದ ಹಾಲ್ದ ಒಂಜಿ ಕಲರ್ ಪ್ರಿಂಟ್ ಪಂಡ ಗೊತ್ತುಂಡದ ನಿಕ್ಲೆಗ್ ಸಭಾಭವನದ ಒಂಜಿ ಫೋಟೋ ಅಂಚನೆ ಆಪುಂಡುಗೆ ನನ್ನ ಆತಂಡು ಆಲ್ಮೋಸ್ಟ್ ರೀಚ್ ಆತನ ಅಡೆಗೆ. ಬೊಕ್ಕ ನಿಕಲೆ ಒಲ್ಪಾರ್ದ ಬರ್ಪ ಅಂತ ಗೊತ್ತಿಜ್ಜಿ ಅಂಡ ಮುಲ್ಪ ಮ್ಯಾಪ್ ಕೊಡ್ತೇರು. ಕಾರ್ಲ ಮೂಡುಬಿದ್ರೆ ವೇಣೂರು ಪೂರ ಅಂಚಿದ್ ಬರ್ಪನಕಲ್ ಬೇಕು ನಾರಾಯದ ಒಂಜಿ ಮ್ಯಾಪ್ ಅರ್ಧ ಬತ್ತಾರ್ನಾಂಡ್. ಬೊಕ್ಕ ಜಾಸ್ತಿ ಸರ್ಚ್ ಅನ್ಪಾರ್ನ ಅಲ್ಪ ಕ್ಯೂ ಆರ್ ಕೋಡ್ ಉಂಡು, ಅಡೆ ಫೋಟೋ ದೆತ್ತದು ಸ್ಕ್ಯಾನ್ ಮಂತ್ ಬಿಡಿ. ಓಕೆ ಸ್ನೇಹಿತರೆ, ನಮ್ಮ ಒಂಜಿ ಜಾತ್ರೋತ್ಸವ ಎಡ್ಡೆಡ ಆವಡೊಂದು ಪೂರ ಆಶೀರ್ವಾದ ಕೊರ್ಲೆ. ಬೊಕ್ಕ ಚೂರು ಮೈನ್ ಅನ್ನದ ಒಂದು ಮುಟ್ಟಾಡು ದೊಂಬಾಕೊಡು ಅಂತ. ಹ್ಞೂ ಫೆಬ್ರವರಿ ಏತರ ಮಗ ಶುರು ಆಪುಂಡು ಜಾತ್ರೆ. ನಮ್ಮನ ಮಾತೆರ್ಲ ಮಾತೆರ್ನ ಆಶೀರ್ವಾದ ಇಪ್ಪಡು, ಬೊಕ್ಕ ದೇವರನ ಆಶೀರ್ವಾದ ನಿಕ್ಲೆಗ್ ಬರ್ಪುಂಡು. ಹಾಂ ಓಕೆ, ನಮ್ಮನ ಜಾತ್ರೋತ್ಸವ ಎಡ್ಡೆಡ ಆಡು ಸಭಾಭವನಲ್ಲ ರೆಡಿ ಆವೊಂದುಂಡು, ಸೂಪರ್ ಆತು ಮಾತ್ರ. ಓಕೆ, ಎನ್ನ ಎಲ್ಲಿಯ ಇಂಟ್ರೋ ಮುಗೀತದ. ನಮ್ಮ ಸೀದಾ ಅಡೆ ಮೀಟಿಂಗ್ ಅಡೆ ಪೋಯಿ ವೀಡಿಯೋ ಎಲ್ಲಿಯ ಮೀಟಿಂಗ್ ಪಂಡ ಎಲ್ಲಿಯ ಪಂಡ ಪಾರಿ ಇಲ್ಲ ಅಜ್ಜಿ ಐತ ಬಗ್ಗೆ ಪೂರ ವಿವರ ಪನ್ಪೇರತ ಆ ವೀಡಿಯೋ ದಾದ ಪೂರ ಕನದೇರ ದಾದ ಪೂರ ಕೊರ್ತೀರ ಅಂಚ ಪೂರ ಯಾ ಪನ್ಯ ಸರಿಯಾದಪ್ಪ ಗೊತ್ತಿಜ್ಜಿ. ಆಂಡ ತೂಲೆ ವಿಡಿಯೋ ತೂಲೆ ಬೊಕ್ಕ ಆರ್ನ ಪರಿಚಯ ಎಲ್ಲ ಮಂತ್ ಕೊರ್ಪೆ. ಓಕೆ ಗಾಯ್ಸ್, ಸ್ನೇಹಿತರೆ, guys, bro, anything, everyone, I love you guys. <laughs> Okay, ನಮ್ಮ ಪೋಯಿ ವಿಡಿಯೋ ಎಂಜಾಯ್ ಬೊಕ್ಕ ದಾದ ಇಷ್ಟ ಪಂಡ್ಲೆ ಕಮೆಂಟ್ ಬೊಕ್ಕ ಲೈಕ್ ಅನ್ಬಿ, ಕಮೆಂಟ್ ಅನ್ಬಿ, ಸಬ್ಸ್ಕ್ರೈಬ್ ಅನ್ಪ್ಲೆ ಬೊಕ್ಕ ಬೆಲ್ ಐಕನ್ ಒತ್ತುದು ಆಲ್ ಕ್ಲಿಕ್ ಅನ್ಪ್ಲೆ. ಬೊಕ್ಕ ಎನ್ನ ಸಬ್ಸ್ಕ್ರೈಬ್ ಮಂದನ ಚಾನಲ್ ಬರೋಂದಿಪ್ಪುಂಡು, ನಿಕಲ್ನ ಅಡೆ ನೋಟಿಫಿಕೇಶನ್ ಬರೋಂದಿಪ್ಪುಂಡು. ಓಕೆ, ನಮ್ಮ ಸೀದಾ ವ್ಲಾಗ್ ತಿಕ್ಕ meeting the vlog. Okay guys, tata, bye, see you.
ದಕ್ಷಿಣೇಶ್ವರ ಮೇರೆಗೆ ಈ ಮೂಲಕ ಬ್ರಹ್ಮಕಲಶ ಶುರುವಾಯಿತು. ಈ ರಾಜ್ಯದ ಕೇಂದ್ರ ಸ್ಥಾನ.
ಮಾತೆರ್ನಲ ಆಶೀರ್ವಾದ ಬೇಡೊಂದು ಈ ಒಂಜಿ ವಿನಯದಲ್ಲಿ ಮಾತಾ ವ್ಯವಸ್ಥಾಪನಾ ಸಮಿತಿದ ನಿಕಲ್ನ ಸೌಲ ತಂತ್ರಿ ಪನೊಂದಿತ್ತೆರ್.
ಸಭಾಧ್ಯಕ್ಷತೆ ವಹಿಸಿದ ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರಾದ
ಸಮರ್ಪಯಾಮಿ. ಆಡಳಿತ ವರ್ಗ ಅಂಚನೆ ಬ್ರಹ್ಮಕಲಶೋತ್ಸವದ ಸಮಿತಿಯ ಅಧ್ಯಕ್ಷರು ಅಂಚನೆ ಮಾತ ಪದಾಧಿಕಾರಿನಕುಲು ಅಂಚನೆ ಬ್ರಹ್ಮ ಕಲಶೋತ್ಸವದ ಉಪ ಸಮಿತಿದ ಮಾತೆಲ್ಲ ಒಟ್ಟು ಸೇರೊಂದು ಅಂಚನೆ ಅಳದಂಗಡಿ ಅರಮನೆತ ಪ್ರತಿನಿಧಿಯಾದ ಬತ್ತನಂಚೆತ್ನ ಶಿವಪ್ರಸಾದ ಜಿಲ್ಲೆಯರು ಅಂಚನೆ ಊರ್ದ ಪರ ಊರ್ದ ಮಾತ ಗಣ್ಯ.
Later.
ಊರ್ದ ಭಕ್ತರು ಬೊಕ್ಕ ಅತಿಥಿ ಗಣ್ಯರು, ಬ್ರಹ್ಮಕಲಶೋತ್ಸವ ಸಮಿತಿ, ವ್ಯವಸ್ಥಾಪನಾ ಸಮಿತಿ, ಅದರ ಸಹಸಂಚಾಲನ ಸಮಿತಿಯ ಮಾತೆಲ್ಲ ಸೇರಿದು ಈ ಒಂಜಿ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡುವ ಎಲ್ಲ ಕಾರ್ಯಕ್ರಮಗಳನ್ನು ನಮ್ಮ ಮಾತೆಲ್ಲ ಸೇರಿ ಈ ಒಂಜಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸುವುದಿಪ್ಪುನಾರು ಬ್ರಹ್ಮಕಲಶೋತ್ಸವದ ಅಧ್ಯಕ್ಷರು, ಬೆಳ್ತಂಗಡಿ ಬೆಸ್ಟ್ ಫೌಂಡೇಶನ್ ಅಂತ ಅಧ್ಯಕ್ಷರಾಗಿಪ್ಪುನಾರು. ಸೂರ್ಯನಾರಾಯಣ ದೇವಸ್ಥಾನ ಬ್ರಹ್ಮಕಲಶ ಮಟ್ಟ ನೆನಪುಡು ದೀಪುನ ಬ್ರಹ್ಮಕಲಶದ ಕಾವಲು.
ಸಭಾಧ್ಯಕ್ಷತೆ ವಹಿಸಿದ ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರಾದ ರಚಿಸ್ತೇವೆ. ಅಂಚನೆ ಅವನ ಈ ಕಾರ್ಯಕ್ರಮಕ್ಕೂ ಬತ್ತದ ಕೊರಲು ಪ್ರತಿಫಲಿನ ನನ್ನ ಆತ್ಮೀಯರು ನೆಂಚಿನ ಸ್ವಪರಿಚಯರೆ, ಗೌರವಾಧ್ಯಕ್ಷರಂತೆ, ದೇವಸ್ಥಾನ ಸಮಿತಿಯ ಸದಸ್ಯರಂತೆ, ದೇವಸ್ಥಾನದ ಮಾತಾ ಸರ್ವ ಸದಸ್ಯರಂತೆ, ಪತ್ರಿಕಾ ಮಾಧ್ಯಮದವರು, ಇನಿ ನಮ್ಮ ಬ್ರಹ್ಮಕಲಶೋತ್ಸವದ ಬೊಕ್ಕ ಜಾತ್ರೋತ್ಸವದ ಬಗ್ಗೆ ಈ ಮೀಟಿಂಗ್ ಇರ್ತದ.
ಮೀಟಿಂಗ್ ದಾಗಿ ಮಂಟ ಇನಿ ಐತೊಟ್ಟಿಗೂ ನಮನ ಸೂರ್ಯನಾರಾಯಣ ದೇವಸ್ಥಾನದ ಬ್ರಹ್ಮಕಲಶೋತ್ಸವದ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡುವ ಕಾರ್ಯಕ್ರಮವನ್ನು ನಮ್ಮ ಜೀವಂತ. ಅಂಚೆನೆ ನಮ್ಮ ನನ್ನ ಬರೇ ಇರತ್ತೆಂಟು ದಿನ ಮಾತ್ರ ಉಪ್ಪುನ ಬ್ರಹ್ಮಕಲಶೋತ್ಸವ. ನಮ್ಮನ ಕೆಲಸ ಮುಲ್ಪ ಕಂಡಬಟ್ಟೆ ಆವರಣ ಉಂಟು. ಇಲ್ಲಿ ಮಾತಾಡಿ ಗೊತ್ತಿತ್ತು, ನಾವು ತೂವೊಂದುಲ್ಲ. ಐತೊಟ್ಟಿಗೂ ನಮ್ಮ ಸಭಾಭವನದ ಈ ಕೆಲಸ ಮಾಡ್ಕೊಂಡು ಬಿರುಸುರು ಕೆಲಸ ಮಾಡ್ತದಿಲ್ಲ. ದೇವಸ್ಥಾನದ ಉಲಾಯಿ ಸುತ್ತುವಳಿದ ಕೆಲಸ ಆಳು ಬರ್ತದೆ. ಅಂಚೆನಿ ತೀರ್ಥ ಮಂಟಪದ ಕೆಲಸ ಮತ್ತೆ ಬಾಕಿ ಉಂಟು. ಅಂಗನದ ಕೆಲಸ ಆಗುತ್ತುಂಟು. ನಾಗನ ಪಿದದ ಪ್ರತಿಷ್ಠೆ ಪ್ರತಿಷ್ಠಾಪನಾ ಕೆಲಸ ಆಂಡು ನನ್ನ ಉಲಾಯಿದ ಆವರಣ. ಅಂಚೆನಿ ಪರಮಂತಾಯನ ದಿಕ್ಕನ್ನು ಬದಲಾದ ಮಸ್ತದ ಎದುರು ಮಸ್ತದ. ಅಂಚ ನಮಕ್ ದೇವಸ್ಥಾನಗಳು ಹಲವಾರು ಕೆಲಸಗಳು ಮಸ್ತ್ ಕೆಲಸ ಬರಲು ನಿನ್ನೆ ಈ ಕೆಲಸ ಮಲ್ಪಡ್ನಲ್ಲ ಇದನ್ನ ಊರ್ದಕ್ಕನ ಸರ್ಕಾರ ಇದನ್ನ ಮಾತ್ರ ಮಾಡ್ತಾರೆ ಸಾಧ್ಯ. ಬಹುಶಃ ಪನ್ನೆರಡು ವರ್ಷಗಳ ಆಪರಂಚಿನ ಧರ್ಮಕಲಶ ಅದನ್ನ ಕಾರಣಾಂತರಟ್ಟು ಈ ಮೂರು ವರ್ಷ ವಿರಾಟ್ ಎಕಡೆ ನಮ್ಮನ ಅರ್ಚಕರೇನ ಕರ್ತವ್ಯ ಬಂದೇವು ಏಕೆ ದೇವರ ನಮ್ಮ ಕ್ಷಮಕ್ಕೆ ನೋಡುದು. ನಮ್ಮ ಮಲ್ಪರ ಮಸ್ತ್ ಕೆಲಸಗಳಿಲ್ಲ. ಒರಿರಿಯಾಗಿ ಒಂದೇ ರೀತಿಯ ಜವಾಬ್ದಾರಿ ಕೊಡ್ತ ಮಾಂತರಿಕ ಸಮಿತಿ ಕೂಡ ರಚನೆ ಮಾಡ್ತಾರೆ. ಬರೇ ಸಮಿತಿ ರಚನೆ ಮಾಡ್ತದೆ ಯಾರಿಗೆ ಐದು ಜವಾಬ್ದಾರಿ ವಿಷಯದಿಂದ ಜವಾಬ್ದಾರಿ ಖಂಡಿತವಾದ ಅಂತ ಹೇಳುವುದು. ಪ್ರತಿಯೊಂದು ಸಮಿತಿಗಳ ಸಂಚಾಲಕ ಸಹ ಸಂಚಾಲಕ ಮಾಡ್ತದ. ಅಕಲ್ ಅಕಲ್ನ ಸದಸ್ಯರ ನಮಗೆ ಪೂರ ಫೋನ್ ಮಾಡ್ಕೊಂಡು ಅಕ್ಕಲ್ಲಿ ನಿಂತಂದು ಎಂಚ ಮಕ್ಕಳಂದು ಅಕ್ಕಲು ಮೀಟಿಂಗ್ ಮಾಡ್ಕೊಂಡು ಮತ್ತೆ ಭಾರಿ ಉತ್ತಮ. ದಯವಂಡ ಬ್ರಹ್ಮಕಲಶದ ಅಧ್ಯಕ್ಷರಿಗೆ ಅದು ವ್ಯವಸಾಯ ಸಮಿತಿಯ ಅಧ್ಯಕ್ಷರಿಗೆ ಪದಾಧಿಕಾರಿಗಳಿಗೆ ಮಾತಾಡ ಪಾತ್ರ ಖಂಡಿತವಾದ ಅಸಾಧ್ಯ. ಅವು ಜವಾಬ್ದಾರಿ ಹಿರಿಯ ಕೊಟ್ಟು ಮತ್ತು ಸಂಚಾಲಕರಿಗೆ ಮಾತ್ರ. ನನ್ನ ಆಮಂತ್ರಣ ಪತ್ರಿಕೆ ಸುಮಾರು ಜನ ಪ್ರಶ್ನೆ ಮಾಂತ್ರಿಕ ಇಲ್ಲಿ ಉಂಟಾದ ಕಾರ್ಯಕ್ರಮ.
ನಮಗೆ ಒಂದು ಶ್ರೀ ಸೂರ್ಯನಾರಾಯಣ ದೇವಸ್ಥಾನ ನಾವು ಐದು ಮಾತನಿಗೆ ಸಂಬಂಧಪಟ್ಟಿನ ದೇವಸ್ಥಾನ. ನಮಗ ಸುಮಾರು ಐದು ಆರು ಗ್ರಾಮಗಳು ನಮ್ಮ ಈ ದೇವಸ್ಥಾನ ಸಂಬಂಧಪಟ್ಟುಂಟು. ಅವಾಗ ನಮ್ಮಿಂದ ಈ ಆಮಂತ್ರಣ ಪತ್ರಿಕೆ ಬಿಡುಗಡೆ ಐನಂದಿ ಆಮಂತ್ರಣ ಪತ್ರಿಕೆಯನ್ನು ಪ್ರತಿ ವರೆಯಲ್ಲ ಇಲ್ಲಿದ್ದಾರೆ ಮುಟ್ಟ ಮುಂಚಿನ ಕೆಲಸವನ್ನು ಖಂಡಿತವಾದ ಮಾಡ್ಬೋದು. ಬರೀ ಬಾಯಲ್ಲಿ ಬಂದ ಆಪದಿ ಜವಾಬ್ದಾರಿ ಇದ್ದ ಮಾತ್ರ ಪ್ರಾಣಿ ವಿಜ್ಞಾಪನ ಪತ್ರ ಪ್ರತಿ ಇಲ್ಲಡೆಗಳ ಮುಟ್ಟ ಮುಂಚಿನ ಕೆಲಸ ಖಂಡಿತ ಅದು ಹಾಕಲು ಬರೀ ಸಂತೋಷದ ವಿಚಾರ. ಅಂಜ ನಮ್ಮ ಬ್ರಹ್ಮಕಲಶ ನಮ್ಮ ಮಾನ್ಯರು ಸೇರಲು ನೆಟ್ಟು ಒಳ್ಳೆಯ ರಾಜ್ಯಕ್ಕೆ ಇದ್ದಂತೆ ರಾಜ್ಯಕ್ಕೆ ಖಂಡಿತವಾದ ಬರಲ್ಲ ಪೂಜಾ. ನಮ್ಮ ಮಾನ್ಯರ ದೇವರ ಭಕ್ತಿಯರು, ನಮ್ಮ ದೇವರ ಭಕ್ತಿಯರು, ದೇವರ ಆಶೀರ್ವಾದ ನಮ್ಮ ದೇಶವನ್ನು ನಮ್ಮ ಕರ್ತವ್ಯ. ಎಲ್ಲ ಜನವರಿ ಜನವರಿ ಇಡೀ ಇಡೀ ಸುಧಾರಣ ಇನಿ ಜನವರಿ ಮಾರ್ಚ್ ಒಂದನೇ ತಾರೀಕು ಪತ್ತು ತಾರೀಕು ಮಟ್ಟ ನಮ್ಮ ಮಾಂತ್ಯರ ಸ್ವಲ್ಪ ಬರಂದಿಪ್ಪಡು ಎದೇ ರೀತಿಯ ಸಹಕಾರ ಕೊಡೋಡು. ಇಲ್ಲಿ ಯಾರು ದೂರವಾದ ಆ ಇಂಡಿಯಾ ದೂರವಾದ ಕೆಲಸ ಖಂಡಿತ ದಯವಿಟ್ಟು ಮಾಡ್ಕೊಡ್ತಿ. ಮಾನ್ಯಗಳ ನಮ್ಮ ಒಗ್ಗೂಡುದು ಒಟ್ಟು ನಮ್ಮ ಕೆಲಸ ಮಕ್ಕಳ ಸ್ನೇಹಿತ ಈ ಸಭೆಗೆ ಬರ್ತದ ಮಾಂತ್ಯಗಳ ವಂದಿಸುವ ಒಂದು ಎಲ್ಲ ಪಾತ್ರ.
ಬಿಡುಗಡೆ ಆ ವೇದಿಕೆ ಇಪ್ಪುನ ಗಣ್ಯ ವ್ಯಕ್ತಿ ನಮಗೆ ನಮಗೆ ಸಾಂಕೇತಿಕವಾದ ಬಿಡುಗಡೆಯಾದ ಸೂರ್ಯನಾರಾಯಣ ದೇವಿಯನ್ನ ಎದುರು ಪತ್ತೆರು ಭಕ್ತಾಭಿಮಾನಿಗಳ ಮಾಧ್ಯಮ ಸೇರಲು ಈ ಒಂದು ಕಾರ್ಯಕ್ರಮದಲ್ಲಿ ಹೆಸರು ನಾನು ಮಾಲ್ಪ ಕೊರಲ್ಲ. ಇದೆ ವೇದಿಕೆಯಲ್ಲಿ ಶಿವಪ್ರಸಾದ್ ಅಜಿಲೇರು ನಮ್ಮನ ಒಳ್ಳೆಯ ಅನ್ನ ದಿವ್ಯ ಹಸ್ತರು ಒಂದೊಂದು ಬಿಡುಗಡೆ ಆಗುದು. ನೆರೆದು ಒಂದು ಎಲ್ಲ ನಮ್ಮ ಮಾತಾಡ ಮನವಿ ಈ ಒಂದು ಕಾರ್ಯಕ್ರಮದ ಡಾಕ್ಟರ್ ಪ್ರಶಾಂತ್ ಶೆಟ್ಟಿ ಇಬ್ಬರು ಬೈದರು ಸರಿ. ಇದು ಚಾವಡಿ ವಾಲದ ಇರ್ತದೆ. ವಾಲದಲ್ಲಿ ಹಿರಿಯ ಮಾತೆಲ್ಲ ಎತ್ಕೋದಿಲ್ಲ. ಇಲ್ಲಿ ಚಾವಡಿ ಬರ್ತದೆ ಭಿನ್ನಪ ಅವರನ್ನು ದಯವಿಟ್ಟು ದೇವಸ್ಥಾನದ ಸರ್ವತೋಮುಖ ಅಭಿವೃದ್ಧಿ ಬರೀ ಮಲ್ಲ ಪಾತ್ರ ವಹಿಸಿನಾರು ಡಾಕ್ಟರ್ ಪ್ರಶಾಂತ್ ಶೆಟ್ಟಿ. ದಯವಿಟ್ಟು ಆರ್ನ ಶ್ರಮ ಅವಿರತ, ಆರ್ನ ಸೇವೆ ನೀವು ಖಂಡಿತ. ಶಿವಪ್ರಸಾದ್ ಅಜಿಲೇರ್ನ ದಿವ್ಯ ಹಸ್ತದು ನಾರಾವಿ ಸೂರ್ಯನಾರಾಯಣ ದೇವಸ್ಥಾನದ ಬ್ರಹ್ಮಕಲಶೋತ್ಸವದ ಆಮಂತ್ರಣ ಪತ್ರಿಕೆ ನಿಗಳ ಕೈಗೆ ಪಟ್ಟೊಂದು ಬಂದಲೆ. ಇಡೀ ಒಂದೇ ಸುಮುಹೂರ್ತ, ಒಂದೇ ಮುಹೂರ್ತ, ನಿರ್ತ ಮಿತ್ತ ಮುಹೂರ್ತ ಇಜ್ಜಿ. ದೇವರಿನ ಆಮಂತ್ರಣ ಪತ್ರಿಕೆ ಪಟ್ಟ ಈಗ ಮಾತೆರೆಲ್ಲ ಕಾಕಜಿ ಕೊಟ್ಟು ಬಲೆ ಎಂಗಿನ ಕಾರ್ಯಕ್ರಮ ಪಟ್ಟದು ದೇವರ ನಮ್ಮನ್ನು ನೆಪ್ಪುಡು. ಆ ದೇವರನ್ನ ಓಲಗೆ ನಮ್ಮ ಮಾತೆಲ್ಲ ಹೋಗ್ಕೊಡುಗ ಎಲ್ಲ ಕೊಟ್ಟು ಬ್ರಹ್ಮಕಲಶದ ಕಾರ್ಯಕ್ರಮ ಯಶಸ್ವಿಯಾದ ಮಂತು ಕೊಟ್ಟ ನನಗೆ ಮಾತೆಲ್ಲ ಭಿನ್ನಪದು ಸೇತನ ಮಾತಾ ಭಕ್ತರೆಲ್ಲ ಈ ಒಂದು ಪೊರ್ತುಡು ಸೂರ್ಯದೇವನ ಆಮಂತ್ರಣ ಪತ್ರಿಕೆ ಬಿಡುಗಡೆಯಾದ ಮಾತೆಲ್ಲ ಎದುರು ಮುಖವಾದದ್ದು ಮೀಡಿಯಾ ತೋರಿದೆ. ಎದುರು ಮುಖವಾದ ಆಮಂತ್ರಣ ಪತ್ರಿಕೆ.
ಸೂರ್ಯದೇವರನ್ನ ನಮ್ಮ ಕೊಡಿಮರತೆ ಎದುರು ಮಾತೆಲ್ಲ ಉಂಟು ಕೊಡದೆ ಪಡೆದು ಇದೆ. ಮುಲ್ಪಾಗ ಹೋದ್ರೆ ಮಾತೆಲ್ಲ ದೇವರನ್ನ ಕೊಡಿಮರತೆ ಎದುರು ಉಂಟು ಮಾತೆಲ್ಲ ಆಮಂತ್ರ ನಮಗೆ ಮಾತೆಲ್ಲ ಖುಷಿ ಸಂಭ್ರಮದ ದಿನ. ಆಮಂತ್ರಣ ಪತ್ರಿಕೆ ಬಿಡುಗಡೆ ನನ್ನ ಇಪ್ಪುನ ದಿನ ನಮ್ಮ ಲೆಕ್ಕ ಮಲ್ಪುದು ತಾಯಿಗಳಿಗೆ ಬ್ರಹ್ಮ ಕಲಸದ ದಿನಮಾನೆ ಆದಾತದು ಆಮಂತ್ರಣ ಪತ್ರಿಕೆ ಪಟ್ಟದಾತದು. ನನ್ನ ನಮ್ಮ ಬೇಲೆ ನಾನು ಕೇಳ ಮುಲ್ಪ ಇಪ್ಪುನ ಚಿತ್ತ ಕರಸೇವೆ ನಮ್ಮನ ಸಾಕಾರ ನನ್ನ ನಡಪಿನ ಚಿತ್ತ ಸರ್ವ ವಿಚಾರಗಳ ಮಾತ ಸಮಾ ಮಾತ ಭಕ್ತಾಭಿಮಾನಿಗಳ ಬರ್ತದೆ. ಈ ಒಂದು ಬ್ರಹ್ಮಕಲಶೋತ್ಸವದ ಕಾರ್ಯಕ್ರಮ ಯಶಸ್ವಿ ಹೊತ್ತುಕೊಳ್ಳುವುದು ಪಡೆದು ವಿಜ್ಞಾಪನೆ ಮಾಡಿಕೊಳ್ಳ. ಮಾತೆಲ್ಲ ವೇದಿಕೆ ನಿಂತ ಗಣ್ಯರು ಆಸೀನರಾವರು. ಬ್ರಹ್ಮಕಲಶೋತ್ಸವದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಾಡ್ತಿನ ಚಿನ್ನ ಶಿವಪ್ರಸಾದ್ ಅಜಿಲೇರ್ ಸರ್, ಇದು ಆಮಂತ್ರಣ ಪತ್ರಿಕೆ ಬಿಡುಗಡೆ ಲೇಸದ ಬಗ್ಗೆ ಒಂದು ಎರಡು ಹಿತನುಡಿಗಳು ಕೊಡಲು ವಿನಂತಿ.
ದೇವಸ್ಥಾನದ ಆಡಳಿತ ಮುಖ್ಯಸ್ಥರಾದ ರವೀಂದ್ರ ಪೂಜಾರಿ, ಪ್ರಧಾನ ಕಾರ್ಯದರ್ಶಿಯಾದ ವಿನಯ್ ಹೆಗ್ಡೆ, ಅಂಚನೆ ಬ್ರಹ್ಮಕಲಶ ಸಮಿತಿಯ ಕಾರ್ಯದರ್ಶಿಯಾದ ಮಹಾವೀರ ಹಿರಿಯ.